ಹಲೋ ಗಾಯ್ಸ್, ಸೊ ಇವತ್ತು ಸಂಡೇ, ನಮ್ದೆಲ್ಲ ಕೆಲಸ ರಜಾ ಇದೆ. ಸೊ ಅದಕ್ಕೆ ಭಾಳ ದಿವಸ ಆಯಿತು, ಎಲ್ಲ ಹೊರಗೆ ತಿಂದು ತಿಂದು ಸಾಕಾಗ್ಬಿಟ್ಟಿದೆ. ಸೊ ಅದಕ್ಕೆ ಇವತ್ತೇನಾರ ಮಾಡೋಣ ಅಂತ ಇಲ್ಲಿ ನಮ್ಮ ಬಿಹಾರಿಗಳು ದೋಸ್ತ ಅದಾರೆ. ಸೊ ಅವ್ರಿಗೆ ಹೇಳಿ ಈಗ ಫಿಶ್ ತರಿಸಿದ್ದೀನಿ, ಕಟ್ಲಾ. ಸೊ ನಿಮಗೆ ತೋರಿಸ್ತೀನಿ ಹೆಂಗೆ ಮಾಡಿ ಹೆಂಗೆ ನಾವು ತಿಂತೀವಿ ಅಂತ. ಸೊ ಈ ಬ್ಲಾಗಲ್ಲಿ ಎಲ್ಲರೂ ನೋಡಿ ಲಾಸ್ಟ್ ತನಕ. ನೋಡಿ ಗೈಸ್, ಸೊ ಇದಕ್ಕೆ ಅರಿಶಿನ ಹಾಕ್ತಾ ಇದ್ದೀನಿ. ಸೊ ಇದು ಅರಿಶಿನ ಉಪ್ಪು ಹಾಕಿ ಇದಕ್ಕೆ ಒಂದು ಹತ್ತು ನಿಮಿಷ ಬಿಡಬೇಕು. ಸೊ ಗಾಯ್ಸ್, ಎಲ್ಲ ಉಪ್ಪು ಅರಿಶಿನ ಹಾಕಿ ರೆಡಿ ಇಟ್ಟಿದ್ದೀನಿ. ಸೊ ಇದಕ್ಕೆ ಏನಂದ್ರೆ ಈಗ ಹತ್ತು ನಿಮಿಷ ಬಿಡಬೇಕು, ಯಾಕಂದ್ರೆ ಹತ್ತು ನಿಮಿಷ ಆಗಿಂದಾಗೆ ಇದಕ್ಕೆ ಫ್ರೈ ಮಾಡೋಣ ಅಂತ. ಸೊ ಇಲ್ಲಿ ಇವರೇ ಇನ್ವೈಟ್ ಮಾಡಿದ್ದಾರೆ ನನಗೆ. ಸೊ ಇಲ್ಲಿ ಎಲ್ಲ ತರಕಾರಿ ತಂದಾರೆ. ಸಂಡೇಗೊಮ್ಮೆ ಇಲ್ಲೇ ನಾನು ಊಟ ಮಾಡೋದು, ಚಿಕನ್ನು ಏನು ಮಾಡ್ತಾ ಇರೋದು. ಕೆಲ್ಸಕ್ಕೆ ಬಂದೀವಲ್ಲ, ಅದಕ್ಕೆ ಇಲ್ಲೇ ಎಲ್ಲ ರೆಡಿ ಮಾಡ್ಕೊಂಡು ಇಲ್ಲೇ ಊಟ ಮಾಡ್ತೀವಿ ನಾವು. ಹಾ, ಐಸಾ ಕಟ್ಗೆ ಐಸಾ ಮಾರ್ದು
ऐसा ही मारना।
ಬಾರೀಕ್ ಚೈ ಮೇರೆ.
अच्छा, दोबारा कर।
ಹ್ಮ್.
कर्नाटक के हो क्या आप?
ಹ್ಮ್. ಸೊ ಬರ್ರಿ, ಇದು ಎಣ್ಣೆ ಒಳಗೆ ಹಾಕೋಣ ಫಿಶ್. ಈಗ ಇದು ಎಲ್ಲ ಫಿಶ್ ಫ್ರೈ ಮಾಡ್ತಾ ಇದ್ದೀನಿ. ಸೊ ಇದೆಲ್ಲ ಫ್ರೈ ಮಾಡೋಣ. ಸೊ ಆಮೇಲೆ ಇದು ಹೊರಗೆ ತೆಗಿದೆ. ಈಗ ಈಗ ಏನಿದ್ರು ಈಗ ಗ್ರೇವಿಗೆ ಮಸಾಲ ರೆಡಿ ಮಾಡ್ಕೋಬೇಕು. ಸೊ ಅದೇ ಎಣ್ಣೆ ಉಳಿದಿರ್ತೈತಲ್ಲ, ಅದಕ್ಕೆ ಈಗ ಉಳ್ಳಾಗಡ್ಡಿ, ಟಮಾಟೆ ಇಷ್ಟೆಲ್ಲ ತಗೋಬೇಕು. ಈಗ ನೋಡಿ, ಇದು ಮೇನ್ ಪ್ರೊಸೆಸ್. ಇಲ್ಲೇ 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 ಗ್ರೇವಿ ಚಲೋ ಆಗ್ಬೇಕಂದ್ರೆ ನಾವು ಈಗ ಉಳ್ಳಾಗಡ್ಡಿ ಹಾಕಿದ್ದೀನಿ. ಸೊ ಇದು ಉಳ್ಳಾಗಡ್ಡಿ ಕೆಂಪಾಗೋ ಮಟ್ಟ ಅಷ್ಟೇ ಎಣ್ಣೆಯಲ್ಲಿ ಹಾಕಬೇಕು. ಸೊ ಅದ್ರಿಗೆ ಆಮೇಲೆ ಈಗ ಸ್ವಲ್ಪ ಜೀರಿಗೆ ತಗೊಂಡಿನಿ. ಸೊ ಇದು ಜೀರಿಗೆ ಹಾಕಬೇಕು ಇದಕ್ಕೆ, ಅಂದರೆ ಚಲೋ ಆಗುತ್ತೆ. ಸೊ ಜೀರಿಗೆ ಹಾಕಿ ಅಲ್ಲಾಡಿಸ್ತೀನಿ. ಸೊ ಆಮೇಲೆ ಇದಕ್ಕೆ ಇದು ಸ್ವಲ್ಪ ಹರಿ ಮೆಣಸಿನ್ಕಾಯಿ ತಗೋಬೇಕು. ಸೊ ಒಂದು ನಾಲ್ಕು ಮೆಣಸಿನ್ಕಾಯಿ ಹಾಕಿದ್ದೀನಿ ಹರಿ ಮೆಣಸಿನ್ಕಾಯಿ. ಮತ್ತು ಇದು ಟೊಮಾಟೊ ಹಾಕ್ತಾ ಇದ್ದೀನಿ. ಒಂದು ಮೂರು ಟೊಮಾಟೊ ಹಾಕಿದ್ದೀನಿ. ಸೊ ಟೊಮಾಟೊ ಜಾಸ್ತಿ ಇದ್ದರೆ ಚಲೋ ಆಗುತ್ತೆ.